ನಗರ ಪೊಲೀಸ್ ಕಮಿಷನರೇಟ್ ಮತ್ತು
ನೂತನ ಕಟ್ಟಡಗಳನ್ನ ತಮ್ಮ ದಿವ್ಯ ಹಸ್ತದಿಂದ ಇದೀಗ ಅಮೃತ ಶಿಲೆಯ ಅನಾವರಣವನ್ನ ವೇದಿಕೆ ಮುಖೇನ ಉದ್ಘಾಟನೆಗೊಳಿಸುತ್ತಿದ್ದಾರೆ. ನಮ್ಮೆಲ್ಲರ ಆದರಣೀಯರು, ಈ ಕಾರ್ಯಕ್ರಮದ ಗೌರವಾನ್ವಿತ ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀಯುತ ಡಾಕ್ಟರ್ ಪರಮೇಶ್ವರ್, ಮಾನ್ಯ ಗೃಹ ಸಚಿವರು, ಕರ್ನಾಟಕ ರಾಜ್ಯ ಅವರ ಶ್ರೀಯುತ ದಿವ್ಯ ಹಸ್ತದಿಂದ ಎಲ್ಲ ಸನ್ಮಾನ ಪ್ರಮಾಣ ಪತ್ರದೊಂದಿಗೆ ಇದೀಗ.
ಇದಲ್ಲದೆ ಈಗ ಇದನ್ನು.
ಕ್ವಾರ್ಟರ್ಸ್ಗಳನ್ನು ನಲವತ್ತೈದು ಪರ್ಸೆಂಟ್ ಜನರಿಗೆ ಕೊಟ್ಟಿದ್ದೇವೆ, ಇನ್ನೂ ಮುಂದುವರಿಯುತ್ತದೆ. ನನ್ನ ಉದ್ದೇಶ ಇರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಪೊಲೀಸ್ ಇಲಾಖೆಯಲ್ಲಿ ಇರೋವರಿಗೆ ಕ್ವಾರ್ಟರ್ಸನ್ನು ಕೊಡಬೇಕು ಅಂತೇಳಿ ನನ್ನ ಉದ್ದೇಶ ಇದೆ. ಒಂದು ಲಕ್ಷ ಜನ ಏನು ಪೊಲೀಸ್ನವರು ಇದ್ದಾರೆ, ಒಂದು ಲಕ್ಷ ಜನರಿಗೂ ಕೂಡ ಮನೆ ಕೊಡಬೇಕು ಅಂತ ಹೇಳಿ ನನ್ನ ಉದ್ದೇಶ ಇದೆ. ನಾನು ಮೂರ್ನಾಲ್ಕು ತಿಂಗಳ ಹಿಂದೆ ನಾನು ಕೇಂದ್ರದ ಗೃಹ ಸಚಿವರನ್ನು ಭೇಟಿ ಮಾಡಿದ್ದೆ. ಅವರಿಗೆ ನಾನು ಒಂದೇ ಬೇಡಿಕೆಯನ್ನು ಕೊಟ್ಟಿದ್ದು, ನನಗೆ ಪೊಲೀಸ್ನವರಿಗೆ ಮನೆ ಕಟ್ಟೋದಕ್ಕೆ ದುಡ್ಡು ಕೊಡಿ, ಬೇರೆ ಏನೂ ಕೇಳೋದಿಲ್ಲ, ನಿಮ್ಮನ್ನು ಬಂದೂಕ ಕೇಳೋದಿಲ್ಲ, ಕಚೇರಿ ಕಟ್ಕೊಳ್ತೀವಿ ಕೇಳೋದಿಲ್ಲ, ಅಥವಾ ಬೇರೆ ಏನೂ ಕೇಳೋದಿಲ್ಲ. ಪೊಲೀಸ್ನವರಿಗೆ ನನಗೆ ಒಂದು ಐದು ಸಾವಿರ ಕೋಟಿ ರೂಪಾಯಿ ನಮಗೆ ಕೊಡಿ ಅಂಥೇಳಿ ಬೇಡಿಕೆಯನ್ನು ಇಟ್ಟು ಬಂದಿದ್ದೇನೆ. ಯಾಕೆಂದರೆ ಎಂತಹ ಪರಿಸ್ಥಿತಿಯಲ್ಲಿ ಅವರು ಜೀವನ ಮಾಡ್ತಾರೆ ನನಗೆ ಗೊತ್ತಿದೆ, ನಾನು ಕಣ್ಣಾರೆ ನೋಡಿದ್ದೇನೆ. ಅವನ ಪೋಸ್ಟಿಂಗು ಎಲ್ಲೋ ಇರುತ್ತೆ, ನಿಮ್ಮ ಯಾವುದೋ ರಿಮೋಟ್ ಪೊಲೀಸ್ ಸ್ಟೇಷನ್ನಲ್ಲಿ ಇರ್ತದೆ, ಅಲ್ಲಿ ಕ್ವಾರ್ಟರ್ಸ್ ಇಲ್ಲ. ಅವನು ಅವನು ಇಲ್ಲಿಂದ ಹೋಗಬೇಕು, ಕನಿಷ್ಠ ಹತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡಬೇಕು. ಅವನಿಗೆ ನಿಮ್ಮಲ್ಲಿ ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡಬೇಕು ಅನ್ನುವಾಗ, ಅಥವಾ ನಿಮ್ಗೆ ಕೇಳಿದಾಗ ಅವನು ಬ ಸಂದರ್ಭಕ್ಕೆ ಸರಿಯಾಗಿ ಬರಬೇಕು ಅನ್ನುವಾಗ ಎಲ್ಲಿಂದ ಬರೋದಕ್ಕೆ ಸಾಧ್ಯ ಆಗ್ತದೆ? ನಿಮ್ಮ ಕ್ವಾರ್ಟರ್ಸ್ ಹತ್ತಿರ ಇದ್ದರೆ ನೀವು ಕರೆ ಕೊಟ್ಟ ತಕ್ಷಣ ಬರ್ತಾನೆ. ಹಾಗಾಗಿ ನಾವು ಪ್ರತಿಯೊಬ್ಬರಿಗೂ ಕೂಡ ಕೊಡಬೇಕು, ಮನೆಗಳನ್ನು ಕೊಡಬೇಕು ಅನ್ನುವಂಥ ಚಿಂತನೆಯನ್ನು ಈಗಾಗಲೇ ನಾನು ಸರ್ಕಾರದಲ್ಲಿ ಮಾಡಿದ್ದೇನೆ. ಈ ಬಾರಿಯೂ ಕೂಡ ಸುಮಾರು ಸಾವಿರದ ಆರುನೂರು ಮನೆ ಕಟ್ಟಿದ್ದೇವೆ. ಕೆಲವು ಮುಗಿದಿದೆ, ಇನ್ನು ಕೆಲವು ಸದ್ಯದಲ್ಲೇ ಮುಗಿದು ಹೋಗುತ್ತೆ. ಒಂದು ಸಾವಿರದ ಆರುನೂರು ಮನೆಗಳನ್ನು ಈ ವರ್ಷದಲ್ಲೇ ಕಟ್ಟಿದ್ದೇವೆ. ಹಾಗಾಗಿ ಪೊಲೀಸ್ ಗೃಹ ಕಾರ್ಯಕ್ರಮ ಅದು ಮುಂದುವರೆದುಕೊಂಡು ಹೋಗುತ್ತೆ. ಮುಂದಿನ ವರ್ಷ ಕೂಡ ಬಹುಶಃ ಈ ವರ್ಷ ಐನೂರು ಕೋಟಿ ಕೊಟ್ಟಿದ್ದೇವೆ, ಮುಂದಿನ ವರ್ಷ ಕೂಡ ಇನ್ನೂ ಐನೂರು ಕೋಟಿ ಸಾವಿರ ಕೋಟಿ ಕೊಡ್ತೇವೆ. ಯಾಕೆಂದರೆ ಬಡ್ಜೆಟ್ನಲ್ಲಿ ಅಲೋಕೇಶನ್ ಮಾಡಿದರೆ ನಮ್ಮ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ ಅವರು ಬಹಳ ಉತ್ತಮವಾದ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಜವಾಬ್ದಾರಿಯನ್ನು ನಾನು ಬಹಳ ಸಂದರ್ಭದಲ್ಲಿ ಹೇಳ್ತೀನಿ, ಕ್ವಾಲಿಟಿ ಕಾಂಪ್ರಮೈಸ್ ಮಾಡಬೇಡಿ, ನೀವು ಯಾವುದೇ ರೀತಿಯಲ್ಲಿ ಮಾಡಿ ಕ್ವಾಲಿಟಿ ಮಾತ್ರ ಕಾಂಪ್ರಮೈಸ್ ಮಾಡಬೇಡಿ ಅಂತಕ್ಕಂಥ ಮಾತನ್ನು ಕೂಡ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ಗೆ ನಾನು ಹೇಳಿದ್ದೇನೆ. ಇನ್ನು ನಮಗೆ ಪೊಲೀಸ್ ಇಲಾಖೆಯಲ್ಲಿ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಆರು ಕೋಟಿ ರೂಪಾಯಿ ಖರ್ಚು ಮಾಡಿ ಮೂರ್ನಾಲ್ಕು ಕಟ್ಟಡಗಳನ್ನು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಒಂದು ಬಂಟ್ವಾಳ ಸಂಚಾರ ಪೊಲೀಸ್ ಠಾಣೆ, ಸುಬ್ರಹ್ಮಣ್ಯ ಪೊಲೀಸ್ ಠಾಣೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೂತನವಾಗಿ ಬೆಳ್ಳಾರೆ ಪೊಲೀಸ್ ಠಾಣೆ, ಅಲ್ಲಿ ಹನ್ನೆರಡು ಕ್ವಾರ್ಟರ್ಸ್ ಕೂಡ ಇವತ್ತು ಅಲ್ಲಿ ಕಟ್ಟಿದ್ದಾರೆ. ಅದನ್ನು ಕೂಡ ಈಗ ಉದ್ಘಾಟನೆಯನ್ನು ಮಾಡಿದ್ದೇವೆ. ನಮಗೆ ಇಲಾಖೆಯಲ್ಲಿ ಬಹಳ ಸವಾಲುಗಳಿದ್ದಾವೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಎರಡು ಸವಾಲುಗಳು ನಮ್ಮ ಮುಂದೆ ದಿನನಿತ್ಯ ಬರ್ತಾ ಇದೆ. ಒಂದು ಈ ಕಮ್ಯುನಲ್ ಫೋರ್ಸಸ್ ಅಂತೇಳಿ ನಮ್ಮಲ್ಲೇ ಸಂಘರ್ಷಗಳನ್ನು ಮಾಡಿಸ್ತಕ್ಕಂಥದ್ದು, ಅದು ಬಹಳ ಅಪಾಯಕಾರಿಯಾಗಿರುವಂಥದ್ದು ಸಮಾಜದಲ್ಲಿ. ನಾನು ಶುರುವಿನಲ್ಲೇ ನಮ್ಮ ಡಿ ಜಿ ಅವರಿಗೆ ಸೂಚನೆಯನ್ನು ಕೊಟ್ಟೆ, ಯಾವ ಕಾರಣಕ್ಕೂ ಕೂಡ ಈ ಕೋಮುವಾದಿ ಶಕ್ತಿಗಳನ್ನು ಬೆಳೆಯೋದಕ್ಕೆ ಬಿಡಬೇಡಿ, ಯಾವುದೇ ಕಾರಣಕ್ಕೂ ಬಿಡಕೂಡ್ದು ಅಂತ ಹೇಳಿದೆ ನಾನು. ನಾನು ಅಧಿಕಾರ ವಹಿಸಿಕೊಂಡ ನಂತರ ಮೊದಲನೇ ವಿಸಿಟ್ ನನಗೆ ಯಾವುದಾದ್ರೂ ಜಿಲ್ಲೆ ಅಂತ ಹೇಳಿದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿಗೆ ಬಂದೆ ನಾನು. ಮೊದಲನೇ ಟೂರ್ ನಂದು ಪ್ರೋಗ್ರಾಮ್ ಫಸ್ಟು ಸ್ವೇರಿಂಗಿನ ಆದ ನಂತರ ಮಂಗಳೂರಿಗೆ ಬಂದೆ. ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ನಾನು ಮೊದಲನೇ ಕೆಲಸ ಮಾಡಿದ್ದೇನು ಅಂತ ಹೇಳಿದರೆ, ಈ ಕೋಮುವಾದಿ ಶಕ್ತಿಗಳನ್ನು ಹತ್ತಿಕ್ಕಬೇಕು ಅಂತೇಳಿ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸನ್ನು ಮಾಡಿದ್ವಿ. ಅದು ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ ಅಂತೇಳಿ ನನಗನ್ಸುತ್ತೆ. ಯಾಕೆಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನನಗೆ ಒಂದು ಚುನಾವಣೆಗೆ ಮೊದಲು ನಾನು ಮ್ಯಾನಿಫೆಸ್ಟೋ ಬರೀತಾ ಇದ್ದೆ. ಚುನಾವಣೆಗೆ ಮೊದಲು ಮ್ಯಾನಿಫೆಸ್ಟೋ ಬರೆಯುವಂಥ ಜವಾಬ್ದಾರಿ ನನಗೆ ಕೊಟ್ಟಿದ್ರು. ನಾನು ಎಲ್ಲ ಜಿಲ್ಲೆಗಳಿಗೂ ಭೇಟಿ ಕೊಟ್ಟು ಆ ಜಿಲ್ಲೆಯ ಸಮಸ್ಯೆಗಳೇನು ಅದನ್ನು ಮ್ಯಾನಿಫೆಸ್ಟೋನಲ್ಲೇ ಹಾಕಬೇಕು ಅಂತೇಳಿ ನಾನು ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ನಾನು ಭೇಟಿ ಮಾಡಿದ್ರು. ಸಾರ್ವಜನಿಕರು ಭೇಟಿ ಮಾಡಿದರು, ವಿದ್ಯಾರ್ಥಿಗಳು ಭೇಟಿ ಮಾಡಿದರು, ಲಾಯರ್ಗಳು, ಡಾಕ್ಟರ್ಗಳು, ಯೂನಿವರ್ಸಿಟಿ ಪ್ರೊಫೆಸರ್ಗಳು ಮತ್ತು ಚೇಂಬರ್ ಆಫ್ ಕಾಮರ್ಸ್ನವರು ಭೇಟಿ ಮಾಡಿದರು. ಆಗ ಒಂದು ಮಾತು ಹೇಳಿದರು ನನಗೆ, ಸ್ವಾಮಿ, ನಮ್ಮ ಮಕ್ಕಳೆಲ್ಲ ಬೇರೆ ಕಡೆ ಹೋಗ್ತಾ ಇದ್ದಾರೆ ಓದೋದಕ್ಕೆ, ವ್ಯಾ ವ್ಯಾಸಂಗ ಮಾಡೋದಕ್ಕೆ. ಇಷ್ಟೊಂದು ಸಂಸ್ಥೆಗಳು ಮಂಗಳೂರಿನಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದ್ದರೂ ಕೂಡ ನಮ್ಮ ಮಕ್ಕಳನ್ನೆಲ್ಲ ನಾವು ಬೆಂಗಳೂರಿಗೋ ಮತ್ತೆ ಯಾವುದೋ ಊರಿಗೆ ಸೇರಿಸ್ತಾ ಇದ್ದೇವೆ.
ಇಂಡಸ್ಟ್ರಿನವ್ರು ಹೇಳಿದ್ರು, ನಾವಿಲ್ಲಿ ಯಾವುದಾದ್ರೂ ಇನ್ವೆಸ್ಟ್ಮೆಂಟಿಗೆ ಯಾರನ್ನಾದ್ರೂ ಕರೆದ್ರೆ ಅವರು ಏನ್ರಿ ನಿಮ್ಮೂರಲ್ಲಿ ಈ ರೀತಿ ಗಲಾಟೆಗಳಾಗುತ್ತೆ, ನಾವು ಹೆಂಗಪ್ಪ ನಮ್ಮೂರಲ್ಲಿ ನಿಮ್ಮೂರಲ್ಲಿ ಬಂದು ನಾವು ಹಣ ಹೂಡೋದು, ಬಂಡವಾಳ ಹೂಡೋದು ಹೆಂಗೆ ಅಂತೇಳಿ ಅವರು ಹೇಳಿದರು. ಆಗ ನನಗೆ ಯೋಚನೆ ಮಾಡಿದೆ, ಇಲ್ಲಿ ಏನೋ ಒಂದು ತಪ್ಪು ನಡೀತಾ ಇದೆ. ಈ ಭಾಗದಲ್ಲಿ ಕೋಮು ಗಲಭೆಗಳು ಬಹಳ ಹೆಚ್ಚಿನ ಸಮ ಸಂಖ್ಯೆಯಲ್ಲಿ ಆಗ್ತಾ ಇದ್ದಾವೆ. ಇದನ್ನ ಹತ್ತಿಕ್ಕದೇ ಇದ್ರೆ ಸಮಾಜ ನಮ್ಮನ್ನು ಕ್ಷಮಿಸೋದಿಲ್ಲ, ಅದಕ್ಕಾಗಿ ನಾವು ಏನಾದರೂ ಕ್ರಮ ಮಾಡಬೇಕು ಅಂತೇಳಿ ಸರ್ಕಾರ ಬಂದಾಗ ಆ ಜವಾಬ್ದಾರಿ ನನ್ನ ತಲೆ ಮೇಲೆ ಬಿತ್ತು. ನನ್ನನ್ನೇ ಗೃಹ ಸಚಿವನನ್ನಾಗಿ ಮಾಡಿ. ಆಗ ಮೊದಲನೇ ವಿಸಿಟ್ನಲ್ಲಿ ನಾವು ಆ ಕಮ್ಯುನಲ್, ಆ ಕೋಮುವಾದ ಇರ್ತಕ್ಕಂಥ ಜನರನ್ನ ಹತ್ತಿಕ್ಕಬೇಕು ಅಂತ ಹೇಳಿ ನಾವು ಒಂದು ಘಟಕವನ್ನು ಸ್ಥಾಪನೆ ಮಾಡಿ ಆ ವಿಂಗ್ ಭಾಳ ಚೆನ್ನಾಗಿ ಕೆಲಸ ಮಾಡಿದ ಕಾರಣ ಇವತ್ತು ಸ್ವಲ್ಪ ಶಾಂತಿಯಿಂದ ಇದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಒಂದಿಷ್ಟು ಬಂದು ನಾನು ಸಂಪೂರ್ಣ ಮುಗ್ದೋಗಿದೆ ಎಲ್ಲ ಕಂಪ್ಲೀಟ್ ಎರಾಡಿಕೇಟ್ ಮಾಡಿದ್ದಾರೆ ಅಂತ ಹೇಳೋದಿಲ್ಲ, ಆದರೆ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಕೂಡ ಒಂದಿಷ್ಟು ಶಾಂತಿಯಿಂದ ಇದೆ ಈ ಭಾಗ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಅಧಿಕಾರಿಗಳು, ನಮ್ಮ ಕಮಿಷನರು ಅನುಪಮ್ ಆಗಲಿ ಅಥವಾ ನಮ್ಮ I G ಅವರಾಗಲಿ ಅಥವಾ ಸೀನಿಯರ್ ಆಫೀಸರ್ಸ್ ಎಸ್ ಪಿಗಳಾಗಲಿ ಡಿ ಸಿ ಪಿಗಳಾಗಲಿ, ನೀವು ಇದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಇಲ್ಲಿ ಶಾಂತಿಯಿಂದ ಜನ ಬದುಕೋ ಹಾಗೆ ಮಾಡಬೇಕು. ಒಬ್ಬ ವಿದ್ಯಾರ್ಥಿ ಒಂದು ವಿದ್ಯಾರ್ಥಿ ಜೊತೆ ವಿದ್ಯಾರ್ಥಿನಿ ಜೊತೆ ಕಾಫಿ ಕುಡಿತಾನೆ ಅಂದರೆ ಅದಕ್ಕೆ ದೊಡ್ಡ ತಪ್ಪು, ಅದಕ್ಕೆ ಹಿಡ್ಕೊಂಡು ನಾಲ್ಕು ಜನ ಹೊಡೆಯೋದು. ಎಂಥ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ವಿ. ಒಂದು ಕಾಲಕ್ಕೆ ಮಂಗಳೂರು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಅಂತ ಹೇಳಿದರೆ ಬಹಳ ಎಲ್ಲರೂ ಕೂಡ ಇಡೀ ನಮ್ಮ ಮೇಲ್ಭಾಗದ ಘಟ್ಟದಿಂದ ಮೇಲೆ ಅಂತಿರಲ್ಲ ನೀವು, ಆ ಘಟ್ಟದಿಂದ ಮೇಲೆ ಮಾತಾಡೋದು ಹೇಗೆ ಅಂದರೆ ಏನ್ರಿ ಅಲ್ಲಿ ಎಷ್ಟು ಚೆನ್ನಾಗಿದೆ ವಾತಾವರಣ. ನಾನು ಬಂದಿದ್ದೇನೆ ಅನೇಕ ಸಂದರ್ಭದಲ್ಲಿ, ನಾನಾಗ ಅಥ್ಲೆಟಿಕ್ಸಿಗೆ ಬರ್ತಾ ಇದ್ದೆ, ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೆ. ಇಲ್ಲಿ ನೆಹರು ಮೈದಾನ, ನೆಹರು ಮೈದಾನ ಈಗಿಲ್ಲ, ಈ ಗರಿ ಇವರೆಲ್ಲ ಸೇರ್ಕೊಂಡು ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ, ಆ ಗಫೂರು ಅವರೆಲ್ಲ ಸೇರ್ಕೊಂಡು. ನೆಹರು ಮೈದಾನದಲ್ಲಿ ಓಡ್ತಾ ಇದ್ದೆ ನಾನು. ಮತ್ತು ನಾವು ಮಣಿಪಾಲ್ನಲ್ಲಿ ಹೋಗಿ ಫುಟ್ಬಾಲ್ ಆಡ್ತಾ ಇದ್ವಿ, ಇಂಟರ್ ಕಾಲೇಜಿಯೇಟ್ ಚಾಂಪಿಯನ್ಶಿಪ್ಪಲ್ಲಿ ಫುಟ್ಬಾಲ್ ಆಡ್ತಾ ಇದ್ವಿ. ಎಷ್ಟು ಖುಷಿ ಆಗೋದು ಅಂದರೆ ಇಲ್ಲಿ ನಮಗೆ ಆ ವಿದ್ಯಾರ್ಥಿಗಳಿಗೆ ಎಲ್ಲ ಏನೋ ಒಂದು ಕಡೆ ಎಲ್ಲೋ ಒಂದು ಫಾರಿನ್ ಕಂಟ್ರೀಸಿಗೆ ಹೋಗಿದ್ದೀವೇನೋ ಅನ್ನೋ ರೀತಿ ಅಟ್ಮಾಸ್ಫಿಯರ್ ಇರ್ತಾ ಇತ್ತು. ಆದರೆ ಈಗ ಅಂತಹ ಅಟ್ಮಾಸ್ಫಿಯರ್ ಇಲ್ಲ. ಅದಕ್ಕಾಗಿ ಅದನ್ನು ವಾಪಸ್ ತರಬೇಕು ನಾವು. ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಶಾಂತಿಯ ತೋಟ ಆಗಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪುನವ್ರು ಹೇಳಿದಾಗೆ ಅದು ಶಾಂತಿಯ ತೋಟ ಆಗಬೇಕು. ಮಂಗಳೂರು ಎಲ್ಲ ಹುಡ್ಕೊಂಡು ಬರ್ಬೇಕು ಮಂಗಳೂರಿಗೆ. ನಾನು ಹಿಂದೆನೂ ಕೂಡ ನಾನು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳು, ಅವರಿಗೆ ನಾನು ಹೇಳಿದೆ ಒಂದು ದಿವಸ, ಸರ್ ಮಂಗಳೂರನ್ನ ಕರ್ನಾಟಕದ ಎರಡನೇ ಪಟ್ಟಣ, ಎರಡನೇ ಸಿಟಿ ಮಾಡಬೇಕು.
The second city of Karnataka should become Mangalore, should become like that. ಅಂತಹ ಒಂದು ಬುದ್ಧಿವಂತಿಕೆ ಬುದ್ಧಿವಂತಿಕೆ ಇರತಕ್ಕಂಥ ಜನ ಇದ್ದಾರೆ, ಕಷ್ಟ ಬಿದ್ದು ಕೆಲಸ ಮಾಡುವಂಥ ಜನ ಇದ್ದಾರೆ. ಬುದ್ಧಿವಂತಿಕೆಯಿಂದ ಯಾವುದೇ ಜವಾಬ್ದಾರಿಯನ್ನು ಕೊಟ್ಟರು ನಮ್ಮ ಐವಾನ್ ಡಿಸೋಜ ಅವ್ರ ಥರ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತೇಳಿ ನಾನಾಗ ಹೇಳಿದಾಗ, ಹೌದು ನೀವು ಹೇಳೋದು ಕರೆಕ್ಟ್ ಇದೆ, ಮಂಗಳೂರು ಪೋರ್ಟ್ ಸಿಟಿ ನಮಗೆ ಯಾವುದಾದ್ರೂ ಇದ್ದರೆ ಅದು ಮಂಗಳೂರು ನಮಗೆ, ನಮ್ಮ ರಾಜ್ಯಕ್ಕೆ. ಹಾಗಾಗಿ ಈ ಪೋರ್ಟ್ ಸಿಟಿ ಇದೆ, ಏರ್ಪೋರ್ಟ್ ಇದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಇದನ್ನು ಒಂದಿಷ್ಟು ನಾವು ಶಾಂತಿಯಿಂದ ನಾವು ಬೆಳೆಸಿದರೆ ಬಹಳ ದೊಡ್ಡ ಪರಿವರ್ತನೆ ಆಗುತ್ತೆ. ಬಾಂಬೆಗೆ ಈಕ್ವಲ್ ಆಗಿ ಬೆಳೀತಕ್ಕಂಥ ಆರ್ಥಿಕ ವ್ಯವಸ್ಥೆಯನ್ನು ನಾವು ಮಾಡಬಹುದು ಅಂತೇಳಿ. ಅದಕ್ಕೆ ನಾನು ಮ್ಯಾನಿಫೆಸ್ಟೋ ಬರೆಯುವಾಗ ಇಲ್ಲಿ ಒಂದು ಗೋಲ್ಡ್ ಸೋಕ್ ಮಾಡಬೇಕು ಅಂತೇಳಿ ಬರೆದಿದ್ದೇನೆ. ನೋಡಿದ್ದೀರಾ ಮ್ಯಾನಿಫೆಸ್ಟೋ ಅಶೋಕ್ ರೈ ಅವರೇ? ಹಾಂ, ಈ ಉಡುಪಿ ಮಂಗಳೂರು ಮಧ್ಯದಲ್ಲಿ ಒಂದು ಗೋಲ್ಡ್, ಎಲ್ಲ ಹೋಗ್ತಾರೆ ದುಬೈಗೆ ಚಿನ್ನ ಕೊಂಡ್ಕೊಂಡು ಬರೋಕ್ಕೆ. ಆ ರೀತಿ ಎಲ್ಲರೂ ಇಲ್ಲಿಗೆ ಬರ್ಬೇಕು ಮಂಗಳೂರಿಗೆ ಚಿನ್ನ ಕೊಂಡ್ಕೊಳ್ಳೋದಕ್ಕೆ. ಆ ಥರ ಒಂದು ಗೋಲ್ಡ್ ಸೋಕ್ ಮತ್ತು ಗೋಲ್ಡ್ ಗೋಲ್ಡ್ ಆ್ಯಂಡ್ ಡೈಮಂಡ್ ಜ್ಯುವೆಲ್ರಿದ್ದು ಒಂದು ಎಸ್ ಸಿ ಝೆಡ್ ಮಾಡಬೇಕು ಅಂತೇಳಿ ನಾನು ಬರೆದಿದ್ದೆ. ಅದನ್ನು ಇನ್ನೂ ಕೂಡ ನಮ್ಮ ಸರ್ಕಾರ ಮೂರು ವರ್ಷ ಮೇಲೆ ಇದ್ದೇವೆ ಐವಾನ್ರೆ, ನೀವು ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ಒತ್ತಾಯ ಮಾಡಿದರೆ ಏನಾದರೂ ಕೂಡ ಆದೀತು. ಅದಕ್ಕೋಸ್ಕರ ಅದನ್ನು ನಾವು ನೀವೆಲ್ಲ ಸೇರ್ಕೊಂಡು ಮಾಡೋಣ. ಅದರಿಂದ ಅಂತಹ ಬೆಳವಣಿಗೆ ಮಂಗಳೂರು ಆಗಬೇಕು ಅಂತೇಳಿ ನಾನು ಆಶಿಸ್ತೇನೆ. ಇಲಾಖೆಯಲ್ಲಿ ಇನ್ನು ಎರಡನೇ ಸವಾಲಿದೆ ನಮಗೆ. ಇತ್ತೀಚೆಗೆ ತಮಗೆ ಗೊತ್ತಿದ್ದಾಗೆ ಈ ಡ್ರಗ್ಸ್ ಮೆನೇಸ್ ಜಾಸ್ತಿ ಆಗಿದೆ. ಜಾಸ್ತಿ ಆಗಿಲ್ಲದೆ ಇದ್ರೂ ಪತ್ರಿಕೆಯವರು ಮಾಧ್ಯಮದವರು ಜಾಸ್ತಿ ಆಗಿದೆ ಅಂತ ಬರೀತಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗೋದಿಲ್ಲ. ನಾವು ಕಳೆದ ಒಂದು ವರ್ಷದಲ್ಲಿ ಸುಮಾರು ಇನ್ನೂರು ಕೋಟಿ ರೂಪಾಯಿಯಷ್ಟು ಡ್ರಗ್ಸನ್ನು ನಾವು ಹಿಡಿದಿದ್ದೇವೆ ನಿರಂತರವಾಗಿ. ಅದನ್ನು ನಾನು ಕಳೆದ ಬಾರಿ ಮೀನಾ ಇದ್ರು ಏನು ಕಮಿಷನರ್ ಆಗಿ, ಆ ಮೀನಾ ಅವರಿಗೆ ಹೇಳಿದೆ, ನೋಡ್ರಿ, I give you one year, you should come out with a statement that Mangalore is free from drugs. ಈ ಒಂದು ವರ್ಷ ಸಮಯ ಕೊಡ್ತೀನಿ ನಿಮಗೆ ಅಂತೇಳಿ ಅವ್ರು ಆ ಸವಾಲನ್ನು ಒಪ್ಕೊಂಡ್ರು. ಹೌದು ಸರ್, ನಾನು ಮಾಡ್ತೀನಿ. ಆದರೆ ಅವರಿಗೆಲ್ಲ ಸೆಂಟ್ರಲ್ ಡೆಪ್ಯುಟೇಷನ್ ಹೋಗಿದ್ದಾರೆ ಈಗ. ಇದೆ ಅದನ್ನೇ ಈಗ ಅನುಪಮ್ ಹೇಳ್ತಾ ಇದ್ದೀನಿ ನಾನು. ನಿನ್ನೆನೂ ಕೂಡ ಅವ್ರಿಗೆ ಹೇಳಿದೆ ನಾನು, ನೋಡಿ ಡ್ರಗ್ಸು ಈಗ ಹೊಸ ವರ್ಷ ಬರ್ತಾ ಇದೆ, ನೀವು ಏನೋ ಕ್ರಿಸ್ಮಸ್ಸು ನ್ಯೂ ಇಯರ್ ಬರ್ತಾ ಇದೆ, ಭಾಳ ಎಚ್ಚರಿಕೆಯಿಂದ ನೀವು ನೀವು ಮಕ್ಕಳನ್ನು ಕಾಪಾಡಬೇಕಾಗ್ತದೆ. ಹೊರಗಡೆಯಿಂದ ಬರುತ್ತೆ, ಎಲ್ಲಿಂದನೋ ಬರುತ್ತೆ, ಗೊತ್ತಿಲ್ಲ ನಮಗೆ, ಅದನ್ನು ನಿಲ್ಲಿಸ್ಬೇಕು ನೀವು. ಯಾರು ಪೆಡ್ಲರ್ಸ್ ಇದ್ದಾರೆ ಅವರಿಗೆ ಯಾವುದೇ ಕ್ಷಮೆ ಇಲ್ಲ. Take any action, I am with you. ನೀವೇನು ಕಂಟ್ರೋಲ್ ಮಾಡೋದಕ್ಕೆ ಏನು ಮಾಡಿದ್ರು ನಾನಿದ್ದೇನೆ ನಿಮ್ಮ ಜೊತೆ.
ಇದನ್ನ ಸಹಿಸೋದಿಲ್ಲ ನಾವು. ಶಾಲಾ ಕಾಲೇಜುಗಳಲ್ಲಿ ನೀವು ಪೊಲೀಸ್ ಆಫೀಸರ್ಸ್ ವಿಸಿಟ್ ಮಾಡಬೇಕು. ಪ್ರತಿ ತಿಂಗಳ ಪ್ರತಿ ಕಾಲೇಜಿಗೆ, ಪ್ರತಿ ಶಾಲೆಗೆ ನಿಮ್ಮ jurisdictional police officer must visit the institution. ನಿಮ್ಗೆ ಚಾಯ್ಸ್ ಇಲ್ಲ, you must visit. ನಾನು ಹೇಳಿದ್ದೇನೆ, ಎಲ್ಲಿ ಇಡೀ ರಾಜ್ಯದಲ್ಲಿ ನಿಮ್ಮ ಜುರಿಸ್ಟಿಕ್ಷನ್ನಲ್ಲಿ, ನಿಮ್ಮ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಡ್ರಗ್ಸ್ ದಂಧೆ ನಡೆದ್ರೆ ಅದಕ್ಕೆ ನೀವೇ ಕಾರಣ. ಯಾರು ಇನ್ಸ್ಪೆಕ್ಟರ್ ಇದ್ದೀರಿ, ಯಾರು ಡಿ ವೈ ಎಸ್ ಪಿ ಇದ್ದೀರಿ, ಅಥವಾ ಯಾರು ಕ ಎಸ್ ಪಿ ಕಮಿಷನರ್ ಇದ್ದೀರಿ, ನಿಮ್ಮನ್ನೇ ಹೊಣೆ ಮಾಡ್ತೀನಿ ನಾನು, ಬೇರೆಯವ್ರನ್ನ ಮಾಡೋದಿಲ್ಲ. ಅದರಿಂದ ನಿಮ್ಮ ಜವಾಬ್ದಾರಿ ನಿಲ್ಲಿಸಬೇಕಾದ್ರೆ. ಬೆಂಗಳೂರಿನಲ್ಲಿ ನಾವು ಅನೇಕ ಸಂದರ್ಭದಲ್ಲಿ ಗುಂಡು ಹಾಕಿದ್ದಾರೆ, ಅನೇಕ ಸಂದರ್ಭದಲ್ಲಿ ಪೆಡ್ಲರ್ಸಿಗೆ ಗುಂಡು ಹಾಕಿದ್ದಾರೆ ನಮ್ಮ ಅವರು. ಅವ್ರ ಕಾಲಿಗೆ ಹೊಂಡ್ ಗುಂಡು ಹೊಡೆದು ಅವರನ್ನ ಪನಿಷ್ ಮಾಡಿದ್ದಾರೆ. ಅಂತ ಒಂದು ಆ, ಕಠಿಣವಾದಂಥ ತೀರ್ಮಾನಗಳನ್ನು ನಾವು ಇಲಾಖೆಯಲ್ಲಿ ತಗೋಬೇಕಾಗ್ತದೆ. ಇಲ್ಲ ಹೋದ್ರೆ ಮಕ್ಕಳು ಹಾಳಾಗೋಗ್ತಾರೆ. ಮೊದಲೆಲ್ಲ ನಾವು ಕೇಳ್ತಿದ್ದು ಗಾಂಜಾ ಗಾಂಜಾ ಬರ್ತಾ ಇದೆ, ಗಾಂಜಾ ಸಪ್ಲೈ ಮಾಡ್ತಿದ್ದಾರೆ ಅಂತ. ಅದು ಪ್ಲಾಂಟ್ ಬೇಸ್ಡ್, ಅದರಿಂದ ಅನಾಹುತ ಬಹಳ ನಿಧಾನಕ್ಕಾಗುತ್ತೆ. ಆದರೆ ಸಿಂಥೆಟಿಕ್ ಡ್ರಗ್ಸ್ ಬರ್ತಾ ಇದೆ. ಅದು ಎಮ್ ಡಿ ಎಮ್ ಎ ಇರ್ಬೋದು, ಹೆರೋಯಿನ್ ಇರ್ಬೋದು, ಬೇರೆ ಬೇರೆ ಸಿಂಥೆಟಿಕ್ ಡ್ರಗ್ಸ್ಗಳಿರ್ಬೋದು. ಅದನ್ನು ನೀವು ಹತ್ತಿಕ್ತಕ್ಕಂಥ ಕೆಲಸ ಮಾಡಬೇಕು. ಅದರಿಂದ ಇಮಿಡಿಯೇಟಾಗಿ ಅವನ ನ್ಯೂರೋ ಸಿಸ್ಟಮ್ ಹಾಳಾಗುತ್ತೆ, ಅವನಿಗೆ ಬ್ರೈನ್ ಹಾಳಾಗುತ್ತೆ. ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸ ನಿಮ್ಮದು. ಯಾಕೆಂದರೆ ನಿಮ್ಮ ಮಕ್ಕಳು ಕೂಡ ಹಂಗಾಗ್ಬಿಟ್ರೆ ಏನು ಮಾಡ್ತೀರಿ? ಅದು ನಿಮ್ಮ ಮಕ್ಕಳು, ಈ ಮ- ಸಮಾಜದಲ್ಲಿರೋರು ಎಲ್ಲರೂ ಒಂದೇ ಅಂತೇಳಿ ತಿಳ್ಕೊಂಡು ಆ ಕೆಲಸವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಇವತ್ತು ನಾನು ಬಹಳ ಕಠಿಣವಾದ ಭಾಷೆಯಿಂದ ನಾನು ಹೇಳಿದ್ದೇನೆ. ನಮ್ಮ ಇಲಾಖೆಯವರು ಮಾಡ್ತಾ ಇದ್ದಾರೆ. ಇಲ್ಲದೆ ಹೋದರೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕಾನ್ಫಿಸ್ಕೇಟ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ನಾವೇ ಹೋಗಿ ಆ ದಾಬಸ್ಪೇಟೆ ಹತ್ರ ಸುಟ್ಟಾಕಿದ್ವಿ. ಸುಮಾರು ಟನ್ ಗಟ್ಟಲೆ ಗಾಂಜಾ ಮತ್ತು ಹೆರೋಯಿನ್.